Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ ಶ್ರೀನಿವಾಸ್ ಗುರುಜಿ. ನೀವು ನೋಡ್ತಿದ್ದೀರಿ Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್. ನಾನು ಹೇಳುವಂತಹ ವಿಚಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಏನು ಬದಲಾವಣೆಗಳು, ಗ್ರಹಗತಿಗಳ ಅನುಕೂಲಕರವಾದಂತಹ ವಾತಾವರಣಗಳನ್ನು ನೋಡೋಕೆ ಹೋದಾಗ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿ Makara ರಾಶಿಯವರು ಅನುಭವಿಸಿದಂತಹ ಕಷ್ಟಗಳು ಅಷ್ಟಿಷ್ಟಲ್ಲ. ಅದು ಹೇಳಕ್ಕೆ ತೀರದೇ ಇರುವಂತಹ ವಾತಾವರಣಗಳೇ ಕೂಡಿದಂತಹ Makara ರಾಶಿಯ ವಾತಾವರಣ. ಒಂದಲ್ಲ ಒಂದು ಶತ್ರು ಬಾಧೆಗಳು, ಕಾರಾಗೃಹವಾಸಗಳು, ಅವಮಾನಗಳು, ಅಪನಿಂದನೆಗಳು, ಅಮೂಲ್ಯ ವಸ್ತುಗಳನ್ನು ಕಳ್ಕೊಂಡಂತಹ ವಾತಾವರಣ, ಕೈ ಹಾಕಿದ ಕೆಲಸವೆಲ್ಲವೂ ಸಹ ನಷ್ಟವಾದಂತಹ ವಾತಾವರಣ, ಎಲ್ಲ ಅನಿಷ್ಟಗಳನ್ನು, ಸಮಸ್ಯೆಗಳನ್ನು, ಅವಮಾನಗಳನ್ನು, ಮನುಷ್ಯ ಜೀವನದಲ್ಲಿ ಏನೇನು ಕಷ್ಟವನ್ನು ಅನುಭವಿಸಬೇಕು ಎಲ್ಲವನ್ನು ಅನುಭವಿಸಿದಂತಹ ವಾತಾವರಣ, ಅದನ್ನು ಅನುಭವಿಸಿದಂತಹ ರಾಶಿ Makara ರಾಶಿಯವರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಅಲ್ಲ, ಅದಕ್ಕಿಂತಲೂ ಹಿಂದಿನ ವರ್ಷಗಳಿಂದ ಯ ಸುಮಾರು ಏಳುವರೆ ವರ್ಷಗಳಿಂದ ಕೂಡಿದಂತಹ ಸಾಡೆ ಸಾತ್ ಶನಿಯ ಬದಲಾವಣೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗುತ್ತೆ. ಅದು Makara ರಾಶಿಯವರೆಗೆ. Makara ರಾಶಿಯವರಿಗೆ ಶನಿಯ ದೋಷದಿಂದ ವಿಮುಕ್ತರಾಗುವಂತಹ ಉತ್ತಮವಾದಂತಹ ಉತ್ತಮವಾದಂತಹ ಯೋಗ ವರ್ಷವಾಗಿರುತ್ತೆ ಅದು ಎರಡು ಸಾವಿರದ ಇಪ್ಪತ್ತೈದು. ಅದು Makara ರಾಶಿಯವರೆಗೆ. Makara ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಎಷ್ಟೆಷ್ಟು ಅವಮಾನಗಳನ್ನು ಅನುಭವಿಸಿದ್ರಿ, ಅವರಿಂದ ಸನ್ಮಾನಗಳು ನಿಮಗೆ ಸಿಗುತ್ತೆ. ಎಷ್ಟೆಷ್ಟು ನಷ್ಟಗಳನ್ನು ಅನುಭವಿಸಿದ್ರಿ, ಅದರಲ್ಲೂ ಲಾಭವ ಕೋರ್ಟು ಕಚೇರಿಗಳಲ್ಲಿದ್ದಂತಹ ಕೇಸುಗಳೆಲ್ಲವೂ ಸಹ ನಿಮ್ಮ ಪರವಾಗಿ ಆಗುವಂಥ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಆಗುತ್ತೆ. ಅಪನಿಂದನೆಗಳಿಂದ ವಿಮುಕ್ತರಾಗ್ತೀರಿ. ನಷ್ಟದಿಂದ ಕೂಡಿರುವುದಂತಹ ಹಣಕಾಸಿನ ವಿಚಾರ ಲಾಭಕ್ಕೆ ತಿರುಗುವಂತಹ ಯೋಗದ ವಾತಾವರಣ ಸೃಷ್ಟಿಯಾಗುತ್ತೆ ನಿಮಗೆ. ಶತ್ರುವು ಮಿತ್ರನಾಗ್ತಾ, ಮಿತ್ರನು ಆಪ್ತನಾಗ್ತಾನೆ. ಎಲ್ಲ ಉತ್ತಮವಾದಂತಹ ವರ್ಷ. ಗಳಿಕೆಯಿಂದ ನಷ್ಟವನ್ನು ಅನುಭವಿಸಿದಂತಹ ಗಳಿಕೆಯಲ್ಲಿ ಈಗ ಲಾಭಕ್ಕೆ ತಿರುಗುವಂತಹ ಅದೃಷ್ಟವ ಅದೃಷ್ಟಮಯವಾದಂಥ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಅದು Makara ರಾಶಿಗೆ ಮಾತ್ರ ಇರುತ್ತೆ. ಈ ವರ್ಷ ನೀವು ಎರಡು ಸಾವಿರದ ಇಪ್ಪತ್ತೈದು ಕಣ್ಣು ಮುಚ್ಕೊಂಡು ವ್ಯವಹಾರವನ್ನು ಮಾಡ್ಬೋದು. ನೀವು ಏನನ್ನು ಪ್ರಯತ್ನ ಪಟ್ಟರೂ ಸಹ ನಿಮ್ಮ ಕೆಲಸವೆಲ್ಲವೂ ಸಕ್ಸಸ್ ಆಗ್ತಾ ಇರುತ್ತೆ. ಎಷ್ಟು ಅವಮಾನಗಳನ್ನು ತಿರಸ್ಕಾರ ಮಾಡಿದಂತಹ ವ್ಯಕ್ತಿಗಳು ಸಹ ನಿಮ್ಮನ್ನು ಕಂಡು ನಿಮ್ಮ ಪ್ರಾಮಾಣಿಕತೆ, ನಿಮ್ಮ ನಿಷ್ಠೆ, ನಿಮ್ಮ ಧರ್ಮ ಎಲ್ಲದಕ್ಕೂ ಸಹ ಅವರು ಮನ್ನಣೆಯನ್ನು, ಸಹಕಾರವನ್ನು, ಸಹಯೋಗವನ್ನು ಕೊಟ್ಟು ಏನು ಏಳುವರೆ ವರ್ಷಗಳಿಂದ ನಷ್ಟದಿಂದ ಕೂಡಿದಂತಹ Makara Rashi ಎರಡು ಸಾವಿರದ ಇಪ್ಪತ್ತೈದು ಲಾಭಮಯವಾಗಿ ಅದು ಬದಲಾವಣೆಗಳಾಗುವಂಥ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಇದೆ. ಅದಿರುವಂಥದ್ದು Makara ರಾಶಿಗೆ ಮಾತ್ರ.
Makara ರಾಶಿಯವರು ನಮಗೆಲ್ಲವೂ ಗ್ರಹಗತಿಗಳ ಬದಲಾವಣೆ ಆಗೋಯಿತು, ಹಾಗಾದ್ರೆ ಸಾಡೆ ಸಾತ್ ಮುಗೀತು, ನಾನೇನೂ ಮಾಡಬೇಕಾಗಿಲ್ಲ ಅನ್ನುವಂತಹ ವಾತಾವರಣಗಳಿಗೆ ಖಂಡಿತ ಹೋಗಬೇಡಿ. ನೀವು ಸಹ ನಿಮ್ಮ ರಾಶಿಯಾಧಿಪತಿ ಬಂದು ಶನಿಗ್ರಹನೇ, ನಿಮಗೆ ದೋಷದಲ್ಲಿ ದೋಷದಲ್ಲಿ ಇದ್ದಂಥದ್ದು ಇದುವರೆಗೂ ಶನಿಗ್ರಹನೇ. ಆದ್ದರಿಂದ ಶನಿಯ ಔಪಾಸನೆಯನ್ನು ಎಂದೂ ಮರೆಯಬೇಡಿ. ನಿಮಗೆಲ್ಲಾದರೂ ದಾರಿಯಲ್ಲಿ ಹೋಗಬೇಕಾದ್ರೆ ಹನುಮಂತನ ದೇವಸ್ಥಾನ ಸಿಕ್ಕಿದ್ರೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಕ್ಕಿದ್ರೆ ಅವನಿಗೊಂದು ನಮಸ್ಕಾರವನ್ನು ಮಾಡೋದನ್ನು ಖಂಡಿತವಾಗಿ ಮರಿಬೇಡಿ. ನಿಮ್ಮ ನಿಮ್ಮ ರಾಶಿಯವರಿಗೆ ಹನುಮಂತನ ಅನುಗ್ರಹ ಸದಾಕಾಲ ಇರಬೇಕು. ಅದಿದ್ದಾಗಲೇ ನಿಮಗೆ ಜಯಕಾಲ ನಿಮಗೆ ಯಾವಾಗಲೂ ಸಹ ನಿಮ್ಮ ಬೆನ್ನಿಂದ ಇರುತ್ತೆ. ಇದನ್ನು ಮರಿಬೇಡಿ ಅಂತ ಹೇಳುತ್ತಾ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಅತ್ಯಂತ ಯೋಗ, ಅತ್ಯಂತ ಅದೃಷ್ಟ ವರ್ಷವಾಗಿರುತ್ತೆ ಅದು Makara ರಾಶಿಯವರಿಗೆ. ನಮಸ್ಕಾರ.